The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಒಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ನಿನ್ನೆ ರಾತ್ರಿಯಿಂದ ಇಡೀ ಭಾರತದಲ್ಲಿ ಸಂಚಲನ ಮೂಡಿಸಿರುವಂತ ಸುದ್ದಿ ಇದು ಆಕ್ಚುಲಿ. ಬಟ್ ಅದರ ಅಧಿಕೃತತೆ, ಅದರ ಖಚಿತತೆ ಬಗ್ಗೆ ಇನ್ನೂ ಯಾರಿಗೂ ಮಾಹಿತಿ ಇಲ್ಲ. ಕೇಂದ್ರ ಸರ್ಕಾರವು ಅದರ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ವಿಚಾರ ಏನಂದ್ರೆ, ಟ್ರಂಪ್, ಅಮೆರಿಕದ ಅಧ್ಯಕ್ಷರಾದ ಟ್ರಂಪ್ ಭಾರತ ಮತ್ತು ಅಮೆರಿಕದ ನಡುವೆ ಒಂದು ಟ್ರೇಡ್ ಡೀಲ್ ಆಗಿದೆ. ಈ ಟ್ರೇಡ್ ಡೀಲ್ ಮೂಲಕ ದೊಡ್ಡ ಮಟ್ಟದ ವ್ಯಾಪಾರ ಒಪ್ಪಂದ ನಡೀತಾ ಇದೆ. ಭಾರತದ ಮೇಲೆ ಹಾಕಿರುವಂತ ಟ್ಯಾರಿಫ್ಗಳನ್ನ ನಾವು ಕಡಿಮೆ ಮಾಡಿದ್ದೇವೆ ಅಂತಲೇ ಒಂದು ಹೇಳಿಕೆಯನ್ನ ಅವರೇ ಅವರದೇ ಸ್ವಂತ ಟ್ರುತ್ ಸೋಷಿಯಲ್ ಮೀಡಿಯಾದ ಮೂಲಕ ಕೊಟ್ಟಿದ್ದಾರೆ. ಆದ್ರೆ ಅದರ ಬಗ್ಗೆ ಭಾರತ ಸರ್ಕಾರ ಇದುವರೆಗೆ ತುಟಿ ಬಿಚ್ಚಿಲ್ಲ. ಅದು ಏನು ಎತ್ತ, ಅದರ ವಾಸ್ತವ ಏನು ಎಂಬುದರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿಲ್ಲ. ಇದರ ಬಗ್ಗೆ ಇವತ್ತು ಈಗ ಈ ಇದರಲ್ಲಿ ಚರ್ಚೆ ಮಾಡ್ತೀವಿ. ನಮ್ ಜೊತೆಗೆ ಆರ್ಥಿಕ ವಿಷಯಗಳ ಬಗ್ಗೆ, ಜಾಗತಿಕ ಆರ್ಥಿಕ ವಿಷಯಗಳ ಬಗ್ಗೆ ತಜ್ಞರು ಹಾಗೂ ಹಿರಿಯ ಪತ್ರಕರ್ತರಾಗಿರುವಂತಹ ಕೆ ಗಿರಿಪ್ರಕಾಶ್ ಅವರಿದ್ದಾರೆ. ಗಿರಿಪ್ರಕಾಶ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗಿರಿಪ್ರಕಾಶ್ ಅವರ, ಈಗ ನನ್ನ ನಾನೀಗ ನನ್ನ ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದೆ ಆಲ್ರೆಡಿ, ಇದು ಯಾವುದೇ ಖಚಿತ ಇಲ್ಲ ಸರ್, ಭಾರತದಲ್ಲಿ ಮಾತ್ರ ಸಂಭ್ರಮ ನಡೀತಿದೆ. ಏನಿದು Bharat Indo U S trade deal, ಇದಕ್ಕೆ ಏನಾದ್ರೂ ಹಿಂದೆ ಮುಂದೆ ಏನಾದ್ರೂ ಇದೆಯಾ? ಟ್ರಂಪ್ ಹೇಳಿದ್ದು ಸತ್ಯನಾ?
ನೋಡಿ, ಅವರು ಯೂಶ್ವಲಿ ಏನಾಗುತ್ತೆ ಅಂದ್ರೆ, ಈ ಯು ಎಸ್ ಯಾವಾಗ್ಲೂ ಏನೋ ಅನೌನ್ಸ್ಮೆಂಟ್ ಮಾಡಿದ್ರೆ, ನಾ ನನ್ನ ನೋಡಿರೋ ಪ್ರಕಾರ ಜಾಯಿಂಟ್ ಆಗಿ ಯಾವತ್ತೂ ಏನು ಅನೌನ್ಸ್ ಮಾಡಿಲ್ಲ, ಅವ್ರು ಒಬ್ಬರೇ ಮಾಡ್ಬಿಡ್ತಾರೆ. ಸೊ ನಿನ್ನೆ ಸಾಯಂಕಾಲ ಹತ್ತೂವರೆ ಅಷ್ಟೊತ್ತಿಗೆ ನನಗೆ ಅನೌನ್ಸ್ ಮಾಡಿದ್ರು. ಈಗ ಅದು ಒಂದು ಜಾಯಿಂಟ್ ಸ್ಟೇಟ್ಮೆಂಟ್ ಅಂತ ಇರುತ್ತೆ. ಎರಡು ಕಂಟ್ರೀಸು ಒಟ್ಟಿಗೆ ಬಂದು ಒಂದು ಅಗ್ರಿಮೆಂಟ್ ಮಾಡಿದ್ರೆ ಜಾಯಿಂಟ್ ಸ್ಟೇಟ್ಮೆಂಟ್ ಹಾಕ್ತಾರೆ. ಇದೇ ನೋಡಿ, ಯುರೋಪಿಯನ್ ಯೂನಿಯನ್ ಇನ್ ಇಂಡಿಯಾದು ಎಫ್ ಟಿ ಆದಾಗ ಜಾಯಿಂಟ್ ಸ್ಟೇಟ್ಮೆಂಟ್ ಆಯಿತು.
Yes sir,
ಅದೇ ಥರ ಯು ಕೆ ಮತ್ತು ಇಂಡಿಯಾದ ಎಫ್ ಟಿ ಆದಾಗ ಹಾಗೆ ಆಯಿತು. ನ್ಯೂಜಿಲೆಂಡ್ ಇಂಡಿಯಾದ ಆದಾಗ ಜಾಯಿಂಟ್ ಸ್ಟೇಟ್ಮೆಂಟ್ ಆಯಿತು. ಈ ಸಲ ಅದಿಲ್ಲ, ಇದು ಓನ್ಲಿ ರಿಯಾಕ್ಷನ್ ಆಗಿದೆ. ಬೆಳಿಗ್ಗೆ ನಾವು ಎದ್ದಾಗ ಪ್ರೈಮ್ ಮಿನಿಸ್ಟರು ಅವರು ಎಲ್ಲರೂ ರಿಯಾಕ್ಷನ್ ಕೊಟ್ಟರು ವಿನ, ಆದರೆ ಇದರಲ್ಲಿ ಬಹಳ ನನ್ನ ಪ್ರಕಾರ ಒಂಥರ ಸೀಕ್ರೆಸಿ ಅಂತಿದೆ. ಈಗ ನೋಡಿ, ಮೊದಲು ರಾತ್ರಿ ಹತ್ತೂವರೆ ಅಷ್ಟೊತ್ತಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಆಗ ಏನು ಹೇಳಿದ್ರು ಅಂದರೆ, ರೆಸಿಪ್ರೋಕಲ್ ಟ್ರೇಡ್ರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಇವತ್ತು ಬೆಳಿಗ್ಗೆ, ಇವತ್ತು ಸ್ವಲ್ಪ ಒಂದು ಹತ್ತು ಹನ್ನೊಂದು ಗಂಟೆಗೆ ಹೇಳಿದ್ರು ಐವತ್ತು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ ಮಾಡಿದೆ ಅಂತ. ಓಕೆ, ಆಮೇಲಿಂದ ಅವ್ರೇನು ಹೇಳಿದ್ರು ಅಂದರೆ, ಗೌರ್ಮೆಂಟ್ ಯು ಎಸ್ ಏನು ಹೇಳ್ತು ಅಂದರೆ, ನಾವು
yes
ಇಂಡಿಯನ್ ಟ್ಯಾರಿಫು ಝೀರೋ ಪರ್ಸೆಂಟ್ ಇದೆ ಅಂತ ಹೇಳಿದ್ರು. ಅದಕ್ಕಿನ್ನ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಇದು ಐವತ್ತು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ ಆಗಿದೆಯೋ, ಇಲ್ಲದ್ರೆ ಇದು ಇಪ್ಪತ್ತೈದು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ ಆಗಿದೆಯೋ ಇನ್ನೂ ಗೊತ್ತಿಲ್ಲ. ಬಾ ಇದಕ್ಕಿಂತ ಬಹಳ ಇಂಪಾರ್ಟೆಂಟ್ ಏನು ಅಂದರೆ, ಅವರು ಯು ಎಸ್ ಗೌರ್ಮೆಂಟ್ ಏನು ಹೇಳ್ತು ಅಂದರೆ, ಐನೂರು ಬಿಲಿಯನ್ ಡಾಲರ್ ಅಷ್ಟು ಡೀಲ್ ಆಗಿದೆ. ಅಂದರೆ ಐನೂರು ಬಿಲಿಯನ್ ಡಾಲರ್ ಅಷ್ಟು ಇಂಡಿಯಾ ಯು ಎಸ್ ಇಂದ ಆಯಿಲು, ಆಮೇಲಿಂದ ಅಗ್ರಿಕಲ್ಚರ್ ಪ್ರಾಡಕ್ಟ್ಸು, ಇದಕ್ಕೆ ನಾವು ಎರಡು ಮೂರು ತಗೊಳತ್ತೆ ಅಂತ ಇದೆ. ಅದಕ್ಕೆ ಇಷ್ಟರವರೆಗೂ ಸ್ಟೇಟ್ಮೆಂಟ್ ಕೊಟ್ಟೇ ಇಲ್ಲ. ಪಿಯೂಷ್ ಗೋಯಲ್ ಅವರು ಮಿನಿಸ್ಟರು ಇವತ್ತಿನ ದಿವಸ ಪಾರ್ಲಿಮೆಂಟ್ಗೆ ಅಡ್ರೆಸ್ ಮಾಡಿಬಿಟ್ಟು ಎಲ್ಲ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೋಸ್ಕರ ಕಾಯಬೇಕಾಗತ್ತೆ. ಆದರೆ ಇಷ್ಟುವರೆಗೂ ಇದು ಇಂಥ ದೊಡ್ಡ ದೊಡ್ಡ ಈ ವಿಷಯಗಳಿಗೆ ಇನ್ನ ನಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಇದೊಂಥರ unique kind of announcement where ಇಂಡಿಯನ್ ಅವರು ಏನಂದ್ರೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಆದರೆ ಜಾಯಿಂಟ್ ಸ್ಟೇಟ್ಮೆಂಟ್ ಇನ್ನೂ ಕೊಟ್ಟಿಲ್ಲ. ಇಂಥ ದೊಡ್ಡ ಡೀಲ್ ಅಂದ್ರೆ, ಈಗ ಯುರೋಪಿಯನ್ ಯೂನಿಯನ್ ಇಂಡಿಯಾದು ಮದರ್ ಆಫ್ ಡೀಲ್ಸ್ ಅಂದ್ರೆ this is like the father of all deals.
S
ಅಷ್ಟು ಅಷ್ಟು ಇಂಪಾರ್ಟೆಂಟ್. ಯಾಕೆಂದ್ರೆ U S is the biggest trade partner of India.
S
ಇದೇ ಅಲ್ಲ, ಬೇರೆ ಎಫೆಕ್ಟು ಆಗುತ್ತೆ ನೋಡಿ. ಬಹಳ ಪ್ರಾಬ್ಲಮ್ಸ್ ಇತ್ತು ಹೆಚ್ ಬಿ ಒನ್ ಏನೋ ಇದು ಇದು ವೀಸಾ ಪ್ರಾ ವೀಸಾ ಇಶ್ಯೂ ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಅದು ಇದು ಇದು ಟ್ರೇಡ್ ಡೀಲ್ ಆದರೆ ಅದ್ರ ಪ್ರಕಾರ ಅದು ಕಡಿಮೆ ಆಗ್ಬಿಡುತ್ತೆ. ಇದು ವೀಸಾಗಳು ಬೇಗ ಬೇಗ ಸಿಗುತ್ತೆ, ಆಮೇಲಿಂದ ಟೂರಿಸ್ಟ್ ವೀಸಾ ಬೇಗ ಸಿಗುತ್ತೆ. ಇದೇ ಥರ ಎಷ್ಟೋ ಬೆನಿಫಿಟ್ಸ್ ಎಲ್ಲ ಇದೆ, ಆದರೆ ಕ್ಲಾರಿಟಿ ಮಾತ್ರ ಇಲ್ಲ.
ಗಿರಿಪ್ರಕಾಶ್ ಅವರು, ಈಗ ಪ್ರಶ್ನೆ ಇದೆಲ್ಲ ಸರಿ, ಲಾಭ ನಷ್ಟಕ್ಕಿಂತಲೂ ಒಬ್ಬ ಭಾರತೀಯ ನಾಗರಿಕನಿಗೆ ಸಹಜವಾಗಿ ಮೂಡಿರುವ ಪ್ರಶ್ನೆ ನಿನ್ನೆ ರಾತ್ರಿಯಿಂದ, ಈಗ ನೀವು ಹೇಳಿದ್ರು ಪಿಯೂಷ್ ಗೋಯಲ್ ಅವರಲ್ಲೂ ಕ್ಲಾರಿಫಿಕೇಶನ್ ಕೊಡ್ತೇನೆ ಅಂತ ಹೇಳಿದ್ರು.
ಹ್ಮ್
ಇದೇನು ಟ್ರಂಪ್ ಸಹಜ ಸ್ವಭಾವ ಇದೆಯಲ್ಲ, ಯಾರೋ ತಲೆ ಮೇಲೆ ಹತ್ತಿ ಕೂತು ಅವರ ಹತ್ರ ಮೇಲೆ ಅವರ ಸವರ ಸವಾರಿ ಮಾಡಿ ಅವರ ಒಪ್ಪಂದ ಮಾಡಿಸ್ಕೊಳ್ಳೋದು, ಆ ತರದ ಏನಾದ್ರು ಪ್ರಕ್ರಿಯೆ? ಯಾಕಂದ್ರೆ ಬೆಳಿಗ್ಗೆ ಕಾಂಗ್ರೆಸ್ ಇದ್ದು ನಾನು ಸೋಷಿಯಲ್ ಮೀಡಿಯಾದ ಕೆಲವು ಸ್ಟೇಟ್ಮೆಂಟ್ಗಳನ್ನು ನೋಡಿದೆ. ಅವರು ಅದೇ ರೀತಿ ಅಪಿ ಅಂದ್ರೆ ಪ್ರತಿಪಕ್ಷವಾಗಿ ಸಹಜವಾಗಿ ಅವರು ಆ ರೀತಿ ಹೇಳ್ತಾರೆ. ಆದ್ರೆ ಜನರಿಗೂ ಅದೇ ತರದೊಂದು ಪ್ರಶ್ನೆ ಇದೆ ಸರ್. ಈಗ ಯೂಶುವಲಿ ಅಂದ್ರೆ ಟ್ರಂಪ್ ನಿಮ್ಮ ಒತ್ತಾಯಪೂರ್ವಕವಾಗಿ ತನ್ನ ಪಾಡಿಗೆ ತಾನೇ ಬರ್ಕೊಂಡು ಮಾಡುವನ್ನಾಗೆ ಮಾಡಿದ್ರು, ಅಥವಾ ಫೋನ್ ಕಾಲ್ಗೂ ಫೋನ್ ಕಾಲ್ ಮಾಡ್ಕೊಂಡು ಹಿಂಗೆ ಮಾಡ್ಕೋ ಅಂತಲೇ ಏನಾದ್ರು ಒತ್ತಡ ಹೇರಿದ್ರ ಗಿರಿಪ್ರಕಾಶ್ ಅವರೇ?
ಈಗ ನೋಡಿ, ಒಂದು ತಿಂಗಳ ಹಿಂದೆ ಇದೇ ಥರ ಅನೌನ್ಸ್ಮೆಂಟ್ ಮಾಡಿದಾಗ ಭಾರತ ಏನು ಹೇಳ್ತು ಅಂದರೆ, ನಮ್ಮನ್ನ ನೀವು ಗನ್ ಪಾಯಿಂಟಲ್ಲಿ ಇದು ಮಾಡೋಕ್ಕಾಗಲ್ಲ, ನಮ್ಮನ್ನು ಫೋರ್ಸ್ ಮಾಡೋಕ್ಕಾಗಲ್ಲ, ನಾವು ನಮ್ಮ ಮಾರ್ಕೆಟ್ ಕಂಡೀಷನ್ಸು ನಮ್ ನಮ್ಗೆ ಯಾವುದು ಸರಿನೋ ಅದ್ರ ಪ್ರಕಾರ ನಾವು ಆಯಿಲ್ ತೊಗೊಳ್ತೀವಿ, ಯಾರಿಂದ ತೊಗೊಳ್ತೀವೋ ಅದು ನಮ್ಗೆ ಬಿಟ್ಟಿದ್ದು, ನಿಮ್ಗಲ್ಲ ಅಂತ ಒಂದು ತಿಂಗಳ ಹಿಂದೆ ಹೇಳಿದ್ದು.
ಎಸ್, ಕರೆಕ್ಟ್.
ಈಗ ಯು ಎಸ್ ಗೌರ್ಮೆಂಟ್ ಏನು ಹೇಳ್ತಾ ಇದೆ, ದಟ್ ಇದು ಎಲ್ಲ ಅವರು ರಷ್ಯಾಲೆಲ್ಲ ಫುಲ್ ಸ್ಟಾಪ್ ಮಾಡಿ ಫುಲ್ ಎಲ್ಲ ಆಯಿಲ್ ತಗೊಳ್ಳೋದು ಇಂಡಿಯಾ ಯು ಎಸ್ ಇಂದಾನೆ ಅಂತ. ಆದರೆ ಒಂದು ಅರ್ಧ ಗಂಟೆನ ಮುಕ್ಕಾಲು ಗಂಟೆ ಮೊದಲು ರಷ್ಯಾ ಏನು ಹೇಳಿದೆ ಅಂದ್ರೆ, ನಮ್ಗಿನ್ನ ಅಂದ್ರೆ ಇಂಡಿಕೇಶನ್ ಬಂದಿಲ್ಲ, ನೋಟಿಸೇ ಬಂದಿಲ್ಲ ದಟ್ ನಾವು ಆಯಿಲ್ ಸ್ಟಾಪ್, ಇದು ಬೈಯಿಂಗ್ ಆಫ್ ಆಯಿಲ್ ಸ್ಟಾಪ್ ಮಾಡ್ತೀವಿ ಅಂತ. ಇಷ್ಟು ಕನ್ಫ್ಯೂಷನ್ ಇದೆ ಇವತ್ತು, ನೋಡಬೇಕು.
ಓಕೆ ಗಿರಿಪ್ರಕಾಶ್, ಈಗ ಹೇಳಿದ್ರಿ ರಷ್ಯಾ ನಮ್ಮದು ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ ಒಂದ್ ಕಡೆ ಹೇಳ್ತಾ ಇದೆ, ಅಮೆರಿಕ ಸ್ಟಾಪ್ ಆಗಿದೆ ಅಂತ ಹೇಳ್ತಾರೆ. ಸೊ ಅಮೆರಿಕದ ಟ್ರಂಪ್ ಮಾತನ್ನೇ ನಾವು ಕೈಗೆತ್ಕೊಂಡ್ರು, ಅದಕ್ಕೆ ಏನಾದ್ರೂ ಭಾರತ ಬಗ್ಗಿತ್ತು ಅಂತ ಅನ್ಕೊಂಡ್ರು, ನಮಗೆ ಸ್ಟ್ರಾಟಜಿಕ್ ಅಟೋನಮಿ ಅಂತ ಹೇಳ್ತಾರೆ, ನಮ್ಮ ಒಂದು ಸ್ವಾಯತ್ತತೆ ಇದೆಯಲ್ಲ, ಆ ಸ್ವಾಯತ್ತತೆಗೆ ಧಕ್ಕೆ ಆಗಲ್ಲ. ಯಾಕಂದ್ರೆ ನಮ್ಮ ಭಾರತ ಮತ್ತು ರಷ್ಯಾದ ಕೆಲವು ಟ್ರೇಡ್ ಒಪ್ಪಂದಗಳು ನಮ್ಮ ಸಾರ್ವಭೌಮತೆಯಿಂದ ಬಹಳ ವರ್ಷಗಳಿಂದ ಸಾಗ್ತಾ ಇದೆ. ಈಗ ಸಡನ್ ಆಗಿ ಟ್ರಂಪ್ ಏನಾದ್ರೂ ಒಪ್ಪಂದದ ಪ್ರಕಾರ ಏನೋ ಭಾರತದ ಒಪ್ಕೊಂಡ್ರೆ ಸಮಸ್ಯೆ ಆಗಲ್ವಾ ಗಿರಿಪ್ರಕಾಶ್ ಅವರದು?
ಈಗ ಸಮಸ್ಯೆ ಬರೋದು ಅಗ್ರಿಕಲ್ಚರ್ ಪ್ರೊಡಕ್ಷನ್. ನಾನು ಸ್ವಲ್ಪ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಎಸ್,
ಈಗ ಯು ಎಸ್ ಅಲ್ಲಿರೋ ಅಷ್ಟು ಮನಿ ಪವರ್ ಇಂಡಿಯಾಲಿಲ್ಲ.
ಕರೆಕ್ಟ್,
ಈಗ ನೀವು ಯಾವ ಪ್ರಾಡಕ್ಟ್ಸ್ನ ನೀವು ತಗೊಳ್ತೀರಾ, ಯಾವ ಪ್ರಾಡಕ್ಟ್ಸ್ನ ತಗೊಳ್ತೀರಾ ಇನ್ನ ಹೇಳಿಲ್ಲ.
ಹೌದು,
ಆದರೆ ಸ್ವಲ್ಪ ಚೇಂಜ್ ಮಾಡೋದು ಪರವಾಗಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಏನೋ ಸ್ವಲ್ಪ ಪ್ರಾಡಕ್ಟ್ಸ್ ತೊಗೊಳ್ತೀವಿ ಅಂದ್ರೂ ನಮ್ಮ ಫಾರ್ಮರ್ಸ್ಗೆ ಬಹಳ ಕಷ್ಟ ಆಗುತ್ತೆ. ಯಾಕೆಂದರೆ ಫಿಫ್ಟಿ ಪರ್ಸೆಂಟ್ ಆಫ್ the ಇದು ಒಂದು ಐವತ್ತು ಪರ್ಸೆಂಟ್ ಅಷ್ಟು ನಾವು ಡಿಪೆಂಡೆಂಟ್ ಆಗಿದ್ದೀವಿ ಫಾರ್ಮರ್ಸ್ ಪ್ರೊಡ್ಯೂಸ್ ಮೇಲೆ. ಅದಕ್ಕೆ ಹೊಡೆತ ಬಿದ್ದರೆ ಏನು ಮಾಡೋಕ್ಕಾಗತ್ತೆ? ಭಾಳ ಕಷ್ಟ ಆಗುತ್ತೆ. ಸೊ ಅದಕ್ಕೂ ಅದೊಂದು ಬಹಳ ಇಂಪಾರ್ಟೆಂಟು. ಈಗ ಎಲ್ಲ ಪ್ರಾಡಕ್ಟ್ಸು ಅಂದರೆ ಆಯಿಲ್ ತೊಗೊಳೋದಾಗಲಿ ಬೇರೆದೆಲ್ಲ ತೊಗೊಳ್ಳಿ, ಎಲ್ಲ ಫುಲ್ಲು ಫಾರ್ಮ್ ಸೆಕ್ಟರೇ ಫುಲ್ಲು ಬಿಟ್ಕೊಡ್ತೀವಿ ನಿಮಗೆ ಅಂತ ಹೇಳಿದ್ರೆ, ನಮ್ಮ ಕೋಆಪರೇಟಿವ್ ಮೂವ್ಮೆಂಟ್ ಇದೆಯಲ್ಲ, ಕೋಆಪರೇಟಿವ್ ಸೊಸೈಟೀಸು, ಅದಕ್ಕೆ ಭಾಳ ಹೊಡೆತ ಬೀಳುತ್ತೆ. ಅದು ಹೆಂಗೆ ಅಂದರೆ, ಈಗ ಅಮೂಲ್ ಆಗಲಿ ನಂದಿನಿ ಆಗಲಿ, ಅದೆಲ್ಲ ಕೋಆಪರೇಟಿವ್ ಮೂವ್ಮೆಂಟ್ ಅದು. ಲಕ್ಷಾಂತರ ಜನರು ಜ ಫಾರ್ಮರ್ಸು ಅದಕ್ಕೆ ಹಾಲು ಕೊಟ್ಟು ಅವರು ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟು ಹಾಗೆ ಮಾಡ್ತಾ ಇರೋದು. ಈಗ ಓವರ್ ನೈಟ್ ಹಿಂಗೆ ಮಾಡಿಬಿಟ್ರೆ ಅಲ್ಲಿನ ಮಿಲ್ಕ್ ಪ್ರಾಡಕ್ಟ್ಸು ಇಂಡಿಯಾ ಮೇಲೆ ಡಂಪ್ ಮಾಡ್ತಾರೆ. ಈಗ ಒಂದು ಐವತ್ತು ರೂಪಾಯಿಗೆ ಒಂದು ಲೀಟ್ರ್ ಅಂದರೆ ಮಿಲ್ಕು ಅವ್ರು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ರೂಪಾಯಿಗೆ ಮಾಡಿದ್ರೆ ಅದು ಬಹಳ ಕಷ್ಟ ಆಗುತ್ತೆ. ಆಮೇಲಿಂದ ಫಾರ್ಮರ್ಸ್ ಓವರ್ ನೈಟ್ ಇದು ಅವ್ರಿಗೆ ಇದೇ ಇರಲ್ಲ, ಸೋರ್ಸ್ ಆಫ್ ಇನ್ಕಮೇ ಇರಲ್ಲ. ಅದೇ ಅಲ್ಲ, ಅದೇ ಭಾಳ ಇನ್ನೇನೋ ಮಿಲ್ಕ್ ಪ್ರಾಡಕ್ಟ್ಸ್ ಇದೆ, ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಇದೆ. ಇದೆಲ್ಲ ನೋಡಿ, ಇಂಡಿಯಾ ಎಷ್ಟು ಗಾರ್ಡ್ ಮಾಡ್ಕೊಂಡಿದೆ ಅಂದರೆ ಫಾರ್ಮರ್ಸ್, ಈ ಫಾರ್ಮರ್ಸ್ಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ. ಓಕೆ, ಹಂಗಿರೋವಾಗ ನೀವು ಹಿಂಗೆ ಮಾಡಿದ್ರೆ ಹೆಂಗಿರುತ್ತಲ್ವಾ? ಆದರೆ ನಾನು ಇನ್ನೊಂದು ನಿಮಗೆ ಒಂದು ಸ್ಟೇಟ್ಮೆಂಟ್ ಓದಿಸ್ತೀನಿ, ಓದ್ತೀನಿ. ಇವರು agriculture secretary, U S agriculture secretary ಏನು ಹೇಳಿದ್ದಾರೆ ಅಂದರೆ, ಈ ಡೀಲಿಂದ ರೂರಲ್ ಅಮೇರಿಕಾಗೆ ಬಹಳ ದುಡ್ಡು ಬರುತ್ತೆ ಅಂತ ಹೇಳಿದೆ. ಅದು ಇನ್ನೊಂದು ಹೇಳಿದೆ ಅಂದರೆ, ಈ ಡೀಲಿಂದ American farm products India, because ನಮ್ಮದು ಅಗ್ರಿಕಲ್ಚರ್ ಕಂಟ್ರಿ ಇಲ್ವಾ, ಅದಕ್ಕೋಸ್ಕರ ಆ ಹೋಲ್ ಮಾರ್ಕೆಟನ್ನು ನಾವು ಕ್ಯಾಪ್ಚರ್ ಮಾಡ್ಕೊಳ್ಬೋದು ಅಂತ ಒಂದಿದೆ. ಅದರಿಂದ ಅವ್ರಿಗೆ ದುಡ್ಡು ಬರೋದು rural India, rural American America ಬರುತ್ತೆ. ಈಗಿರೋದು ಡಿಫಿಸಿಟ್ ಇರೋದು one point three billion dollars, and we are one of the largest. ನೀವು ಪಾಪ್ಯುಲೇಷನ್ ತೊಗೊಂಡ್ರೆ we are the ಏನೋ the highest population ನಮ್ಮದು ಹೋಲ್ ವರ್ಲ್ಡಲ್ಲಿ.
ಹೌದು.
ರೆಡಿ ಮಾರ್ಕೆಟ್ ಇದೆ ಅವ್ರಿಗೆ. ಅವರೇ ಹೇಳಿರೋ ಪ್ರಕಾರ ಕ್ಯಾಶು ಅಮೆರಿಕನ್ ರೂರಲ್ ಮಾರ್ಕೆಟ್ ಬರುತ್ತೆ. ಅಂದರೆ farmers will become rich and we our farmers will become poor. ಆದರೆ ಇಷ್ಟೆಲ್ಲ ಹೇಳಾದ್ಮೇಲೂ ನಾನು ಹೇಳ್ತೀನಿ, ಇನ್ನೂ ನಮಗೆ ಕ್ಲಾರಿಟಿ ಸಿಕ್ಕಿಲ್ಲ. ಇದನ್ನು ಇಮಿಡಿಯೇಟಾಗಿ ಕ್ಲಾರಿಫೈ ಮಾಡಬೇಕಾಗಿತ್ತು, ಇಷ್ಟೊತ್ತು ಟೈಮ್ ತೊಗೋಬಾರ್ದಾಗಿತ್ತು. ಈಗ ನನ್ನ ಪ್ರಕಾರ ಏನು ಅಂದರೆ, ಈಗ ಏನಾದ್ರು ಒಂದು ಕ್ಲಾರಿಟಿ ಮಾಡಿದ್ರೆ, ಒಂದು ಕ್ಲಾರಿಫಿಕೇಶನ್ ಕೊಟ್ಟರೆ, ನೀವು ಟ್ರ ನೀವು ಹೇಳಿದ್ರೆ ಇಲ್ಲ ಟ್ರಂಪ್ ಇಷ್ಟೆಲ್ಲ ಹೇಳಿದ್ದಾರೆ ಅದು ತಪ್ಪು ಅಂತ ಹೇಳಿಬಿಟ್ರೆ ಅವ್ರಿಗೆ ಮಾನ ಹೋದಂಗಾಗುತ್ತೆ. ಆದರೆ ಅದೇ ಪ್ರಕಾರ ನೀವು ಅವರೆಲ್ಲ ಹೇಳಿರೋದು ಸರಿ ಅಂದರೆ ಅಕ್ರಾಸ್ the country ಎಲ್ಲ ಕಡೆ ಫಾರ್ಮರ್ಸ್ ಅಜಿಟೇಷನ್ ಮಾಡ್ತಾರೆ. ಮೊದಲೇ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ನಿಮ್ಗೆ ಗೊತ್ತಿದೆ ಡೆಲ್ಲಿಲಿ ಎಷ್ಟು ಅಜಿಟೇಷನ್ ಮಾಡೋದು, ಯಾವುದೋ ಒಂದು ಲಾ ಕೊಟ್ಟು ಅದನ್ನು ಅದು ಗೌರ್ಮೆಂಟ್ ವಾಪಸ್ ತೊಗೊಳ್ಬೇಕಾಯ್ತು.
ಪಂಜಾಬ್.
ಸೊ ಇದು ಇನ್ನೂ ಜಾಸ್ತಿ ಇದು, ಯಾಕೆಂದ್ರೆ ಅವರು ಸ್ಟ್ರೇಟ್ ಅವೇ ಅವ್ರಿಗೆ ಆ ಫಾರ್ಮರ್ಸ್ಗೆ ಹೊಡ್ತಾ ಬೀಳುತ್ತೆ.
ಈಗ ಗಿರಿಪ್ರಕಾಶ್ ಅವ್ರು, ಈಗ ಮೋಸ್ಟ್ಲಿ ನೀವೀಗ ಮಾತಾಡಿದ್ದು ಆ ಶೂನ್ಯ ಅಂದ್ರೆ ಝೀರೋ ಟ್ಯಾರಿಫ್ ಬಗ್ಗೆ ಇರ್ಬೋದು ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಟ್ರಂಪ್ ಒಂದ್ ಕಡೆ ಝೀರೋ ಟ್ಯಾರಿಫ್ ಅಂತ ಒಂದು ಹೇಳಿದ್ದಾರೆ.
ಹೌದು,
ಈಗ ಝೀರೋ ಟ್ಯಾರಿಫ್ ಮತ್ತೆ ಅವರು ಹಾಕಿರೋ ಈಗ ಏಯ್ಟೀನ್ ಪರ್ಸೆಂಟ್ ಟ್ಯಾರಿಫ್ ಕಂಪೇರ್ ಮಾಡಿದ್ರೆ ಅದು ಲೆವೆಲ್ ಆಫ್ ಪ್ಲೇಯಿಂಗ್ ಫೀಲ್ಡ್ ಅಂತ ಬರುತ್ತೆ, ಒಂದು ಲೆವೆಲ್ ಇರುತ್ತೆ, ಅದಕ್ಕೆ ಒಂದು ವಿರುದ್ಧವಾಗಿರೋ ಒಂದು ವ್ಯವಸ್ಥೆ ಅದು.
ಲೆವೆಲ್
ಈಗ ಈಗ ಝೀರೋ ಟ್ಯಾರಿಫ್ ಅಂತ ಯಾವ ವಸ್ತುಗಳ ಬಗ್ಗೆ ಹೇಳಿರ್ಬೋದು ಗಿರಿಪ್ರಕಾಶ್ ಅವ್ರಿಗೆ?
ಇಲ್ಲ, ಯಾವ ವಸ್ತುಗಳಾಗಲಿ ಝೀರೋ ಟ್ಯಾರಿಫು, ಏನು ಇಂಪೋರ್ಟ್ ಮಾಡ್ಕೊಂಡ್ರೆ ಅದಕ್ಕೆ ಝೀರೋ ಟ್ಯಾರಿಫು. ನಾವು ಎಕ್ಸ್ಪೋರ್ಟ್ ಮಾಡಿದ್ರೆ ಏಯ್ಟೀನ್ ಪರ್ಸೆಂಟು, ಸರಿಯಾ?
ಹೌದು, ಎಸ್, ಹೌದು,
ಯಾಕೆಂದರೆ ಒಂದು ಮಿಸ್ ಮ್ಯಾಚ್ ಇದೆ ನಮ್ಮದು, ಟ್ರೇಡ್ ಡಿಫಿಸಿಟ್ ಇದೆ. ಅದನ್ನು ಮ್ಯಾಚ್ ಮಾಡೋಕ್ಕೋಸ್ಕರ, ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಮಾಡೋಕ್ಕೋಸ್ಕರ ಇದು ಇಂಡಿಯಾ ಅದೇ ಥರ ಇರಬೇಕು ಅಂತ ಹೇಳ್ಬಿಟ್ಟು ಅದು ಝೀರೋ ಏಯ್ಟೀನ್ ಪರ್ಸೆಂಟ್ ಮಾಡಿದ್ದಾರೆ.
ಎಸ್,
ಆದರೆ ಅದು ಅದಕ್ಕೂ ನಮಗೆ ಇನ್ನೂ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ. ಸೊ ನೀವು ಎಷ್ಟು ಅಂತ ಇದು ಒಂದಾದ್ಮೇಲೆ ಇನ್ನೊಂದು ಆಗ್ಬೋದು, ಇನ್ನೊಂದಾದ್ಮೇಲೆ ಇನ್ನೊಂದು ಆಗ್ಬೋದು. ಇದು ಬಹಳ ನನ್ನ ಪ್ರಕಾರ ಗೌರ್ಮೆಂಟ್ಗೆ ಬಹಳ ಡಿಫಿಕಲ್ಟ್ ಟೈಮು.
ಹ್ಮ್
ಇಂಥ ಚಾಲೆಂಜ್ ಯಾವತ್ತೂ ಯಾವ ಗೌರ್ಮೆಂಟ್ಗೂ ಇನ್ನು ಬಂದ್ ಬಂದಿರಲಿಲ್ಲ. ಯಾವ ಕಾಂಗ್ರೆಸ್ ಆಗಲಿ, ಹಳೆ ಬಿ ಜೆ ಪಿ ಗೌರ್ಮೆಂಟ್ ಆಗಲಿ ಆಗಲಿ ಇಂಥ ಚಾಲೆಂಜ್ ಯಾವತ್ತೂ ಬಂದಿರಲಿಲ್ಲ. ಇದು ಒಂಥರ Extremely politically sensitive time N D A ಗೌರ್ಮೆಂಟ್ಗೆ. ಅವರು ಮಿಡಲ್ ಪಾತು ತೊಗೊಳಕ್ಕಾಗಲ್ಲ. ಸ್ವಲ್ಪ ಹಿಂಗೆ ಈ ಸೈಡ್ ಹೋದರೆ ಅವ್ರಿಗೆ ಹೊಡೆತ ಬೀಳುತ್ತೆ, ಆ ಸೈಡ್ ಹೋದರೆ ಟ್ರಂಪ್ ಮೇಲೆ ಟ್ರಂಪ್ ಅವ್ರು ಅಂದರೆ ಯು ಎಸ್ ಗೌರ್ಮೆಂಟ್ಗೆ ಒಂಥರ ಮಾನ ಹೋದಂಗಿರುತ್ತೆ. ಇದನ್ನ ಈ ಇದನ್ನ ಇವರು ಹೆಂಗೆ ಇದನ್ನು ಸಾಲ್ವ್ ಮಾಡ್ತಾರೆ ಅನ್ನೋದು ನೋಡಬೇಕು.
ಗಿರಿಪ್ರಕಾಶ್ ಸರ್, ಇದು ನನ್ನ ಪ್ರಶ್ನೆ ಸ್ವಲ್ಪ ಪ್ರಮಾಣದಲ್ಲಿ ಪೊಲಿಟಿಕಲ್ ಆಗಿರ್ಬೋದು, ಆದ್ರೂ ನಾನು ಕೇಳ್ತೀನಿ. ಯಾಕಂದ್ರೆ ನಾನು ಬೆಳಗಿನಿಂದ ಈ ಟ್ರೇಡ್ ಡೀಲ್ ಆಯ್ತು ಅಂದ್ಮೇಲಿಂದ ನಮ್ಮ ದೇಶದ ರಾಜಕಾರಣಿಗಳ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಅವರ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ನೋಡಿದಾಗ they are celebrating actually.
hmm ಹ್ಮ್
ನಮ್ಮಲ್ಲಿರುವ ಕೆಲವು ಪ್ರೈಮ್ ಪೊಲಿಟಿಷಿಯನ್ಸ್ ಕರ್ನಾಟಕದ್ದು ನೋಡಿದೀನಿ, ಎಂ ಪಿಗಳೆಲ್ಲ ಏನೋ ದೊಡ್ಡದು ಆಯ್ತು ಅಂತ ಅನ್ನೋ ತರ ಸೆಲೆಬ್ರೇಟ್ ಮಾಡಿದ್ರೆ ನಾವ್ ಏನ್ ಹೇಳ್ಬೋದು ಈಗ?
ಹ್ಮ್
ಯಾಕಂದ್ರೆ ಇಷ್ಟು ಸ್ಪಷ್ಟತೆ ಇಲ್ಲದೆ ಮತ್ತೇನಾದ್ರೂ ಅದು ಜಾರಿಗೆ ಬಂದ್ರೆ ಇಡೀ ನಮ್ಮ ಕಾಲ ಮೇಲೆ ನಮ್ಮ ತಲೆ ಮೇಲೆ ಚಪ್ಪಡಿ ಕಾಲು ಎಳ್ಕೋ ರೀತಿಯ ಒಂದು ವ್ಯವಸ್ಥೆಯನ್ನ ಟ್ರಂಪ್ ಘೋಷಿಸಿರುವ ನಡೆಯು ಈ ಪೊಲಿಟಿಷಿಯನ್ಸ್ ಯಾಕೆ ಈ ರೀತಿಯ ಹೇಳಿಕೆ ಕೊಡ್ತಾರೆ ಅಂತ ಏನಾರು ಮಾತಾಡಬಹುದಾ?
ಹ್ಮ್ ನೋಡಿ, ಅದು ಅದು ಗೌರ್ಮೆಂಟ್ನವರು ಒಂದ್ಸಲ ಈ ಡೀಲ್ ಆದಮೇಲೆ, ಸಿ, ಇದು ನಾವೊಂದು ಅರ್ಥ ಮಾಡ್ಕೋಬೇಕು ದ್ಯಾಟ್ ಈಗ B J P members members of parliament ಆಗಲಿ, ಎಮ್ ಎಲ್ ಎಸ್ ಆಗಲಿ, ಇದನ್ನು ಸಪೋರ್ಟ್ ಮಾಡದೇ ಇದ್ರೆ ಇನ್ನೂ ಸಸ್ಪಿಷನ್ ಜಾಸ್ತಿ ಆಗುತ್ತೆ.
ಹಾ ಎಸ್ ಹಾ ಹಾ
ಓಕೆ, ಸೊ ಆ ಅದನ್ನ ಕವರ್ ಅಪ್ ಮಾಡೋಕ್ಕೋಸ್ಕರ ಇವ್ ಇವ್ರಿಗೆ ಇವರೆಲ್ಲರೂ ಬಹಳ ಒಳ್ಳೆ ಡೀಲು, ಅಂಥ ಡೀಲು, ಇಂಥ ಡೀಲ್ ಅಂತ ಹೇಳ್ತಿದ್ದಾರೆ.
ಎಸ್
ಆದರೆ ಒಮ್ಮೆ ಈ ಫೋನ್ ಮಾಡ್ಬಿಟ್ಟು ಕೇಳಿ ಒಂದು ಎಂ ಪಿಗೆ, ಹೇಳಪ್ಪ ಇದು ಎಂಥ ಡೀಲು, ಏನೇನಿದೆ ಈ ಡೀಲಲ್ಲಿ ಅಂತ ಹೇಳಿದ್ರೆ ಏನು ಒಂದು ಮಾತಾಡೋಕ್ಕಾಗಲ್ಲ ಅವ್ರಿಗೆ.
ಕರೆಕ್ಟ್.
ಸುಮ್ಮನೆ ಹೇಳ್ತಾರೆ ಅದು ಒ- ಒಳ್ಳೆ ಡೀಲು. ಅವ್ರಿಗೆ ಹೇಳಿ, ಆ, ಇದು ಅಗ್ರಿಕಲ್ಚರ್ ಸೆಕ್ಟರ್ಗೆ ಯಾವ ಯಾವ ಪ್ರಾಡಕ್ಟ್ಸು ಟ್ಯಾರಿಫ್ ಫ್ರೀ ಇದಿದೆ ಅಂತ ಹೇಳಿದ್ರೆ ಅವ್ರು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಸ್ಟೇಟ್ಮೆಂಟೇ ಇಲ್ಲ ಗೌರ್ಮೆಂಟಿಂದ.
ಎಸ್
ಯೂಶ್ವಲಿ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಒಂದು ಸ್ಟೇಟ್ಮೆಂಟ್ ಕೊಡುತ್ತೆ, ಅದೂ ಇನ್ನೂ ಬಂದಿಲ್ಲ. ಕಾಂಟೋರ್ಸ್ ಆಫ್ the deal ಅಂತಾರಲ್ಲ, ಏನೇನು ಎಷ್ಟೆಷ್ಟು ಅಗ್ರಿಕಲ್ಚರ್ ಪ್ರೊಡ್ಯೂ ಪ್ರಾಡಕ್ಟ್ಸನ್ನು ಅವರು ಇಂಡಿಯಾಗೆ ಬರುತ್ತೆ ಅದು ಹೇಳಿಲ್ಲ. ಆಮೇಲೆ ಇನ್ನೊಂದು ದೊಡ್ಡದು ಅಂದರೆ ಆಯಿಲ್ ತೊಗೊಳ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಅದಕ್ಕೆ ಇಶ್ಯೂನೇ ಮಾಡಿಲ್ಲ ಅದಕ್ಕೆ ಸ್ಟೇಟ್ಮೆಂಟು. ಸೊ ರಷ್ಯಾ ಹೇಳ್ತಾ ಇದೆ ನಮಗೂ ಹೇಳಿಲ್ಲ ಅಂತ.
ಎಸ್
ಆಮೇಲೆ ಅಮೆರಿಕ ಹೇಳುತ್ತೆ ನೀವು ನಾವು ವೆನೆಜುವೆಲಾಯಿಂದನೂ ನಾವು ಅವರು ಆಯಿಲ್ ತಗೊಳ್ತಾರೆ ಅಂತ. ಇದೊಂದು ಹ- ಒಂದು ವಾರದ ಹಿಂದೆ ಇವರು ಪ್ರಧಾನಮಂತ್ರಿಗಳು ವೆನೆಜುವೆಲನ್ ಪ್ರೆಸಿಡೆಂಟ್ಗೆ ಫೋನ್ ಮಾಡಿದ್ರು.
ಎಸ್ ಹೌದು
ಆ, ಅದು ಆ ಆ ಮಾತುಕತೆ ಏನಾಯ್ತು ನಮ್ಗೆ ಇನ್ನೂ ಗೊತ್ತಿಲ್ಲ. ಅದು ಯಾಕೆ ಸಡನ್ ಆಗಿ ಅವ್ರು ಫೋನ್ ಮಾಡಿದ್ರು ನಮಗೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಇದೆಲ್ಲ ಸೇರ್ಕೊಂಡು ಒಂದು ಹೇಳ್ತೀನಿ ನೋಡಿ, ಒಂದು ಒಂದೂವರೆ ತಿಂಗಳಲ್ಲಿ ಎಷ್ಟು ಡೀಲ್ಸನ್ನು ಮೋದಿ ಗವರ್ಮೆಂಟು ಸೈನ್ ಮಾಡಿದೆ. U K sorry U K India, E U India, New Zealand India.
S
ಇಷ್ಟು ಬೇಗ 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 ಅವರು ಡೀಲ್ಸನ್ನು ಅವರು ಫೈನಲೈಸ್ ಮಾಡ್ತಾ ಇದ್ದಾರೆ. ಇದರಿಂದ ಏನು ಅಂದರೆ ಒಂದು ಇದ್ ಇದ್ರ ಹಿಂದೆ ನಂಗೆ ಗೊತ್ತಿಲ್ಲ ಇದು ಯಾಕೆ ಹಿಂಗೆ ಮಾಡ್ತಾ, ಇಷ್ಟು ಬೇಗ ಯಾರೂ ಮಾಡಲ್ಲ. ಇನ್ನು ಇನ್ನು ಈಗ ನೋಡಿ, ನ್ಯೂಜಿಲೆಂಡ್ ಪ್ರೈಮ್ ನ್ಯೂಜಿಲೆಂಡ್ ಮಿನಿಸ್ಟ್ರೇ ಹೇಳಿದ್ದಾರೆ ನಾವು ಇದು ಒಳ್ಳೆ ಡೀಲ್ ಇಲ್ಲ ಅಂತ ಹೇಳ್ಬಿಟ್ಟು. ಆಮೇಲಿಂದ ಈ ಇ ಯು ಮತ್ತೆ ಡೀಲ್ ಇಂಡಿಯಾ ಜೊತೆ ಡೀಲ್ ನೋಡಿದ್ರೆ ಇ ಯುಗೆ ಬಹಳ ಬೆನಿಫಿಟ್ ಆಗುತ್ತೆ, ಇಂಡಿಯಾ ಅಷ್ಟು ಬೆನಿಫಿಟ್ ಆಗಲ್ಲ. ಓಕೆ, ನೀವು ಯು ಕೆ ಇಂಡಿಯಾ ಡೀಲ್ ನೋಡಿದ್ರೆ ಅವ್ರಿಗೆ ಜಾಸ್ತಿ ಬೆನಿಫಿಟ್ ಆಗುತ್ತೆ, ನಮ್ಗೆ ಅಷ್ಟು ಬೆನಿಫಿಟ್ ಆಗಲ್ಲ. ಇದು ಒಂದು ಮೂರ್ನಾಲ್ಕು ವರ್ಷದಲ್ಲಿ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ಇದು ಡೀಲ್ ಹೆಂಗಾಗಿದೆ ಎಲ್ಲಾಗಿಲ್ಲ ಅಂತ. ಹಿಸ್ಟಾರಿಕಲಿ ಇನ್ನೊಂದು ಪ್ರಾಬ್ಲಮ್ ಆಗಿದೆ. ಹಳೆ ಹಳೆ ಬೇರೆ ಕಂಟ್ರೀಸ್ ಜೊತೆ ಎಫ್ ಟಿ ಎ ಡೀಲ್ ಮಾಡಿದಾಗ India has not utilised the full F T A ಏನು ಅಂದರೆ ಆಪರ್ಚುನಿಟೀಸ್.
ಎಸ್
ಆದರೆ ಬೇರೆ ಕಂಟ್ರಿ ಜೊತೆ ಯಾವ್ದು ಮಾಡಿದಾರೋ ಅವರು ಫುಲ್ ಅಪ್ರೂವ್ ಮಾಡ್ಕೊಂಡಿದ್ದಾರೆ, ಫುಲ್ ಯೂಸ್ ಯೂಸ್ ಮಾಡ್ಕೊಂಡಿದ್ದಾರೆ. ಡೀಲ್ ಏನೋ ನೀವು ಸೈನ್ ಮಾಡ್ಬೋದು, ಬಟ್ ಅದಕ್ಕೆ ಮೆಕ್ಯಾನಿಸಮ್ ಇರಬೇಕು, ಒಂದು ಸ್ಟ್ರಕ್ಚರ್ ಇರಬೇಕು. ಅದು ನಮ್ಗೆ ಇನ್ನು ಯಾರಿಗೂ ಗೊತ್ತಾಗಿಲ್ಲ ಇದು ಏನಿದೆ, ಯಾ ಏನೇನಾಗಿಲ್ಲ ಏನು ಅಂತ ಏನೂ ಗೊತ್ತಾಗಿಲ್ಲ. Of course stock market react ಮಾಡಿದೆ. ನೀವು ಸಂಡೇ ನೋಡಿದ್ರೆ ಅದೇ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಮಾಡಿದಾಗ ಸಂಡೇಲಿ ಹೋಲ್ ಬಿದ್ದೇ ಹೋಯ್ತು, ಒಂದು ಎರಡು ಸಾವಿರ ಪಾಯಿಂಟ್ ಬಿದ್ದೋಯ್ತು ನಿಫ್ಟಿ. ಈಗ ಏನೋ ಜಾಸ್ತಿ ಆಗಿದೆ, ಆದರೆ ಸ್ಟಾಕ್ ಮಾರ್ಕೆಟ್ ಏನು ಅಂದರೆ ಸೆನ್ಸಿಟಿವ್ ಇಂಡೆಕ್ಸ್ ಅಂತಾರೆ. ಸೆನ್ಸೆಕ್ಸ್ ಅಂದರೆ ಸೆನ್ಸಿಟಿವ್ ಇಂಡೆಕ್ಸ್.
ಎಸ್
ನೀವು ಯಾರೋ ಒಂದು ಲೀಡರ್ ಹೋಗ್ಬಿಟ್ರೆ, ಇಂಡಿಯಾಲಿ ಒಂದು ಇಂಪಾರ್ಟೆಂಟ್ ಲೀಡರ್ ಹೋಗ್ಬಿಟ್ರೆ ಸ್ಟಾಕ್ ಮಾರ್ಕೆಟ್ ಬಿದ್ದೋಗುತ್ತೆ.
ಹೌದು
ಇಲ್ಲದ್ರೆ ಯಾರೋ ಒಬ್ರು ಮಿನಿಸ್ಟರು ಏನಾದ್ರು ಸರಿಯಾಗಿ ಅವರಿಗೆ ಸರಿಯಾಗಿ ಅವರು ಮಾತಾಡಕ್ ಬರದೇ ಇರುವಾಗ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಬಿದ್ದೋಗುತ್ತೆ. ಇಂಡಿಯಾ ವರ್ಲ್ಡ್ ಕಪ್ ಗೆದ್ರೆ ಮೇಲೆ ಮೇಲೆ ಹೊರಟೋಗುತ್ತೆ. So it's that's it's called sensitive index.
Right. S
So ಈಗೇನೋ ರಿಯಾಕ್ಟ್ ಆಗಿದೆ, ಬಟ್ ಯಾರಿಗೂ ಗೊತ್ತಿಲ್ಲ ಇದು ಏನ್ ಕಾಂಟರ್ಸ್ ಅಂತ ಹೇಳ್ಬಿಟ್ಟು.
ಎಸ್ ಎಸ್ ಈಗ ಗಿರಿಪ್ರಕಾಶ್ ಅವ್ರು, ಈಗ ಮೇಜರ್ ಕ್ವಶನ್ ಬರೋದು ಅವರೊಂದು ಆ, ಒಂದು ನಂಬರ್ ಹೇಳಿದ್ದಾರೆ, five hundred million billion dollar billion dollars ಒಂದು ಡೀಲ್ ಆಗುತ್ತೆ ಅಂತೇಳಿ.
billion billion dollars. ಹಾ ಹಾ
ಇಂಡಿಯಾ ಮತ್ತು ನನ್- ನನ್ನ ಮೊದಲ ಡೌಟ್, ನನ್ನ ಮೊದಲ ಕ್ವಶನ್ ಏನಂದ್ರೆ, ಇಂಡಿಯಾ ಮತ್ತು ಯು ಎಸ್ ಡೀಲ್ ಇಷ್ಟು ಪ್ರಮಾಣದಲ್ಲಿ ಇದೆಯಾ ಒಂದು.
ಹ್ಮ್
ಎರಡನೇದು, ಟ್ರಂಪ್ ಹೇಳಿರೋ ಮಾತಲ್ಲಿ ಇಷ್ಟು ಯಾವ್ದು ಇಷ್ಟು ವರ್ಷ, ಒಂದ್ ವರ್ಷನೋ ಟೂ ಇಯರ್ಸ್ ತ್ರೀ ಇಯರ್ಸ್ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ.
ಹ್ಮ್
ಏನಿದು, ಇಷ್ಟು ಡೀಲ್ ಕೆಪಾಸಿಟಿ ಇದೆಯಾ ನಮ್ದು?
ಇಲ್ಲ, ಸೊ ಟ್ರೇಡ್ ಡೆಫಿಸಿಟ್ ಇದೆ. ಅದು ನೀವೇ ನೋಡಿ, ಆಯಿಲ್ ಆಯಿಲ್ ನೀವು ಆಯಿಲ್ಗೆ ನಾವು ಬಹಳ ದುಡ್ಡು ಕೊಡ್ತೀವಿ, because ನಾವು ಪ್ರೊಡ್ಯೂಸ್ ಮಾಡಲ್ಲ ಆಯಿಲ್, ಅದಕ್ಕೆ ಇಂಪೋರ್ಟ್ ಜಾಸ್ತಿ ಆಗೋದು.
ಓಕೆ ಹೌದು. ಹೌದು
ಸೊ ಅಷ್ಟು ದುಡ್ಡು ಹಾಗೇ ಆಗುತ್ತೆ, ಅಷ್ಟು ಅಷ್ಟು ದುಡ್ಡು ಬೇಕಾಗತ್ತೆ ಅದಕ್ಕೆ.
ಎಸ್
ಇನ್ನೊಂದೇನು ಅಂದರೆ, ಇವರು ಇವತ್ತು ಈಗೀಗ ತಾನೇ ಒಂದು ನ್ಯೂಸ್ ಐಟಮ್ ಬಂದಿದೆ
Yes.
that India has committed to buying more than five hundred billion worth of American products ಅಂತ ಆ, ಬಂದಿದೆ. ಅಂದ್ರೆ ಕಮಿಟೆಡ್ ಅಂತ ನೋಡಿ, ಆ ವರ್ಡ್ ಕಮಿಟೆಡ್ ಅನ್ನೋದು ಅಂದ್ರೆ ಇಂಡಿಯಾ ಕಮಿಟ್ ಆಗಿದೆ ಅಂತ. ಸುಮ್ ಸುಮ್ಮನೆ ಯು ಎಸ್ ಗವರ್ಮೆಂಟ್ ಅದನ್ನು ಹೇಳಲ್ಲ. ಈಗ ಕಮಿಟೆಡ್ ಅಂತ ಹೇಳ್ಬಿಟ್ಟು ಇವತ್ತು ಮಧ್ಯಾಹ್ನ ಒಂದು ಸಾಯಂಕಾಲ ಒಂದು ಪ್ರೆಸ್ ರಿಲೀಸ್ ಕಳಿಸಿದ್ರೆ ನಾವೇನು ಕಮಿಟ್ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗಿರುತ್ತೆ ನೋಡಿ
Yes.
ಅದು. ಆಮೇಲಿಂದ ಇನ್ನೊಂದೇನು ಅಂದ್ರೆ, ಒಂದು ಗವರ್ಮೆಂಟ್ ಅಫಿಷಿಯಲ್ ರಾಯ್ಟರ್ಸ್ಗೆ ಏನು ಹೇಳಿದೆ ಅಂದ್ರೆ, petroleum, defence, electronics, pharmaceuticals, telecom products and aircraft. ಅವರು ಇನ್ನೊಂದು ಸಮ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಅಂತ ಬೇರೆ ಹೇಳಿದೆ. ಏನ್ ಸಮ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಹೇಳಿಲ್ಲ, ಅದು ಬೇರೆ.
Yes.
Okay, so ಆಮೇಲೆ ಈಗ ಈಗ ನಾವು ಆ, ಏನಂದ್ರೆ ನೆಗೋಷಿಯೇಷನ್ಸ್ ನಡೀತಿದೆ ಅಂತಿದೆ. ಇದು ನೋಡಿ, ಡೀಲ್ ಆದ್ಮೇಲೆ ಏನ್ ನೆಗೋಷಿಯೇಷನ್ ಸರ್?
Yes.
Negotiations ಆದ್ಮೇಲೆ ತಾನೇ ಡೀಲ್ ಮಾಡೋದು.
Deal final ಆಗುತ್ತೆ, ಕರೆಕ್ಟ್.
ಡೀಲ್ ಆದ್ಮೇಲೆ ಏನ್ ನೆಗೋಷಿಯೇಷನ್ಸ್ ಮಾಡ್ತೀರಾ?
ಎಸ್ ಎಸ್ ಈಗ ಆ, ಮತ್ತೊಂದು ಈಗ ಮೂಲ ಪ್ರಶ್ನೆ ಎದ್ದಿದೆ. ಈ, ಆ, ಮೋದಿ ಗವರ್ಮೆಂಟ್ ಸ್ಟಾರ್ಟಿಂಗ್ ಇಂದಲ್ಲ, ಟೂ ತೌಸಂಡ್ ಫಾರ್ಟೀನ್ ಇಂದ ಅಧಿಕಾರಕ್ಕೆ ಬಂದ ಮೇಲೆನೆ ಅವರು ಭಾರತೀಯರನ್ನು ಎಮೋಷನಲಿ ಕನೆಕ್ಟ್ ಆಗಿರೋದು Make in India.
Make for India.
So ಈಗ ಅಮೆರಿಕದ ಡೀಲ್ ನೋಡಿದ್ರೆ ಇವರ ಮೇಕ್ ಇನ್ ಇಂಡಿಯಾ ಕತೆ ಏನಾಗುತ್ತೆ?
ಹಾ, ಇನ್ನೊಂದೇನು ಹೇಳಬೇಕು ಅಂತಿದ್ದೆ ಅಂದ್ರೆ, ಇದು ಎಲೆಕ್ಷನ್ ಇಯರ್.
ಎಸ್.
ನಾಲ್ಕು ಸ್ಟೇಟ್ಸು ಎಲೆಕ್ಷನ್ಸ್ ಹೋಗುತ್ತೆ. ಯಾವುದು ಬಹಳ ಇಂಪಾರ್ಟೆಂಟ್ ಸ್ಟೇಟ್ಸ್? ತಮಿಳ್ನಾಡು, ವೆಸ್ಟ್ ಬೆಂಗಾಲ್, ಕೇರಳ, ಆಮೇಲೆ ಪಾಂಡಿಚೇರಿ.
ಹ್ಮ್.
ಪಾಂಡಿಚೇರಿಲಿ of course N D A alliance ಇದೆ. ಆದರೆ ಇನ್ನು ಬೇರೆ ಮೂರು ಸ್ಟೇಟ್ಸಲ್ಲಿ ಅಪೋಸಿಷನ್ ಪಾರ್ಟೀಸ್ ಇದ್ದಾರೆ.
ಹೌದೌದು.
ಆಮೇಲಿಂದ ಯೂನಿಯನ್ ಬಡ್ಜೆಟಲ್ಲಿ ನಾವೇನು ತಿಳ್ಕೊಂಡಿದ್ವಿ ದಟ್ ಈ ಮೂರು ನಾಲ್ಕು ಸ್ಟೇಟ್ಸ್ಗೆ ಬಹಳ ಪ್ರಾಜೆಕ್ಟ್ಸ್ ಕೊಡ್ತಾರೆ ಅಂತ. ಅಂದರೆ ದುಡ್ಡು ಇದು ಎಲೆಕ್ಷನ್ ಮೊದಲು ಗೌರ್ಮೆಂಟ್ ಏನು ಯಾವಾಗಲೂ ಅವರು ಅದನ್ನು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಅನೌನ್ಸ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ರೆ, ಈ ಸಲ ಇಲ್ಲವೇ ಇಲ್ಲ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಅನೌನ್ಸೇ ಮಾಡಿಲ್ಲ. ತಮಿಳ್ನಾಡುಗಾಗಲಿ, ವೆಸ್ಟ್ ಬೆಂಗಾಲ್ ಆಗಲಿ, ಕೇರಳ ಆಗಲಿ ಆಗಿಲ್ಲ. ಸರಿಯಾ?
ಎಸ್.
ಪ್ಲಸ್ ಇದು ಫಾರ್ಮ್ ಸೆಕ್ಟರ್ ಬೇರೆ.
ಹ್ಮ್.
ಓಕೆ, ಇದು ಒಂಥರ ಆ, ಈ ಟೈಮಿಂಗು ನಂಗೆ ಗೊತ್ತಿಲ್ಲ ಅದು ಯಾಕೆ ಅದನ್ನ. ಸೊ ನನ್ನ ಪ್ರಕಾರ ಏನು ಅಂದ್ರೆ, ಎಲೆಕ್ಷನ್ಸ್ ಆದ್ಮೇಲೆ ಇದೇ ಡೀಲನ್ನು ಅನೌನ್ಸ್ ಮಾಡ್ಬೋದಾಗಿತ್ತು. ಏನು ಇವತ್ತೇ ಅನೌನ್ಸ್ ಮಾಡಬೇಕು ಅಂತ ಏನು ಮುಹೂರ್ತ ಇಲ್ಲ, ಆಮೇಲೆ ಮಾಡ್ಬೋದಾಗಿತ್ತು. ನನ್ನ ಪ್ರಕಾರ ನಂಗೆ ಅನ್ಸುತ್ತೆ that India was forced into this.
S
ಆದರೆ ಎನಿ ಗೌರ್ಮೆಂಟ್ ಇನ್ನೇನು ಇಂಥ ದೊಡ್ಡ ಇಂಪಾರ್ಟೆಂಟ್ ಎಲೆಕ್ಷನ್ಸ್ ಇರುವಾಗ ನೀವು ಇಂಥ ಡೀಲ್ ಅನೌನ್ಸ್ ಮಾಡಲ್ಲ.
ಸರ್, ಅದೇ ಮೇಕ್ ಇನ್ ಇಂಡಿಯಾದ ಕತೆ ಏನಾಗ್ಬೋದು ಅಂತ ಈಗ ನಾನು ನನಗೆ
ಒಂಥರ ಸರಿ, ಅದು ಮೇಕ್ ಫಾರ್ ಇಂಡಿಯಾ ಅಂತೆಲ್ಲ ಹೇಳಿದ್ದಾರೆ. ಇದು ಸ್ವಲ್ಪ ಹಿಸ್ಟಾರಿಕಲ್ ಒಂದು ಇದು ಕೊಡ್ತೀನಿ.
ಹಾ
ಕೋವಿಡ್ ಆದಮೇಲೆ ಚೈನಾ ಮೇಲೆ ಬಹಳ ಹೊಡೆತ ಬಿದ್ದಿತ್ತು. ಅದು ಯಾಕೆಂದ್ರೆ ಎಲ್ಲರೂ ಏನು ಹೇಳ್ತಿದ್ರು, ಚೈನಾಯಿಂದನೇ ಕೋವಿಡ್ ವೈರಸ್ ಬಂದಿರೋದು ಅಂತೆಲ್ಲ ಹೇಳಿದ್ರು. ಇದ್ರ ಎಷ್ಟೋ ಮಲ್ಟಿನ್ಯಾಷನಲ್ಸ್, ಫಾರಿನ್ ಮಲ್ಟಿನ್ಯಾಷನಲ್ಸು ಅವರು ಫ್ಯಾಕ್ಟ್ರೀಸು, ಪ್ರೊಡಕ್ಷನ್ ಸೆಂಟರ್ಸ್ ಎಲ್ಲ ಶಿಫ್ಟ್ ಮಾಡಬೇಕು ಅಂತಿದ್ರು. ನೇಬರಿಂಗ್ ಕಂಟ್ರಿ ಇಂಡಿಯಾ ಅಲ್ವಾ? ಆ್ಯಂಡ್ ಅಷ್ಟು ಫೆಸಿಲಿಟಿ ಇದೆ, ಜನಗಳಿದ್ದಾರೆ, ಎಲ್ಲ ಇತ್ತು. ಆ ಟೈಮ್ಗೆ ನಾವು ಆಪರ್ಚುನಿಟಿ ತಗೊಂಡು ನಾವು we should ನಾವು we could become the factory of the world.
ಹೌದು.
ಆಗ ಇವರು ಆತ್ಮನಿರ್ಭರ್, ಮೇಕ್ ಫಾರ್ ಇಂಡಿಯಾ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಅಂಥ ದೊಡ್ಡ ಆಪರ್ಚುನಿಟಿ ಹೊರಟಾಯ್ತು. ಒಂದ್ಸಲ ಕೋವಿಡ್ ಹೋದ್ಮೇಲೆ ಎಲ್ಲ ಎಲ್ಲ ಸರಿ ಹೋದ್ಮೇಲೆ ತಿರ್ಗಾ ಚೈನಾ ಇದ್ದೇ ಇದೆ, ಆರಾಮಾಗಿದೆ, ಅದೇನು ಎಲ್ಲ ಅಲ್ಲೇ ಹೋಗುತ್ತೆ ಎಲ್ಲ ಪ್ರೊಡಕ್ಷನ್ ಅದು ಇದು. ನಾವೇನ್ ಮಾಡ್ತಾ ಇದೀವಿ, ಅಸೆಂಬ್ಲಿ ಮಾಡ್ತಿದೀವಿ ಅಷ್ಟೇ.
ಹೌದು.
ಅಸೆಂಬ್ಲಿ ಅಂದ್ರೆ ಏನಿದೆ ಸ್ಕಿಲ್ ಸೆಟ್ಸ್? ನೀವು phone Apple Apple phone assembly ಮಾಡಿದ್ರೆ ಅದಕ್ಕೆ ಏನು ಟ್ರಾನ್ಸ್ಫರ್ ಟೆಕ್ನಾಲಜಿ ಇದೆ, ಏನು ಅದು ಇದು ಒಂಥರ ಸ್ಕೂಟರ್ ಅಲ್ಲಿದ್ರೆ ಯಾವುದೋ ಕಾರ್ ಅಸೆಂಬ್ಲಿ ಮಾಡ್ದಂಗೆ ಇರುತ್ತೆ.
ಜಸ್ಟ್ ಮಾಡ್ತೀರಾ? ಎಸ್ ಎಸ್
ಸೊ ನಾವು ಪ್ರೊಡಕ್ಷನ್ ಮಾಡಿದ್ರೇನೆ ಜಾಸ್ತಿ ದುಡ್ಡು ಬರೋದು, ಅಸೆಂಬ್ಲಿ ಮಾಡಿದ್ರೆ ದುಡ್ಡು ಜಾಸ್ತಿ ಬರಲ್ಲ.
ಅದೀಗ ಟ್ರಂಪ್ ಡೀಲ್ ಇಂದಲೂ ಆ ರೀತಿ ಈಗ ಟ್ರಂಪ್ ಡೀಲ್ಗೆ ಒಪ್ಪಿದೆ ಅಂತ ಆದ್ರೂ ಮತ್ತೆ
ಈಗ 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 ನೀವು ಆ, ಇದೆಲ್ಲ ಫಾರ್ಮಸ್ಯೂಟಿಕಲ್ ಅದು ಇದು ಟ್ರಂಪಿಂದ ನೀವು ಫೈವ್ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ತಗೊಳ್ಬೇಕು ಅಂದ್ರೆ ನಿಮ್ದು ನೀವು ಹೇಳಿರೋ ಪ್ರಕಾರ ಕರೆಕ್ಟಾಗಿ ಹೇಳಿದ್ದೀರಾ.
ಎಸ್
ಎಲ್ಲಿ ಬರುತ್ತೆ ನಮಗೆ ಪ್ರೊಡಕ್ಷನ್ ಫೆಸಿಲಿಟಿ ಎಲ್ಲಿ ಬರುತ್ತೆ? ಆತ್ಮನಿರ್ಭರ್ ಹೆಂಗಾಗ್ತೀವಿ ನಾವು?
ಹೌದು
ಹೋಯ್ತಾ? It is gone out the ವಿಂಡೋನಾ?
ಹೌದು ಎಸ್ ಎಸ್
ಹಾಂ, ಅಂದ್ರೆ ಫೈವ್ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಅಷ್ಟು ನಾವು ತಗೊಳ್ಳೇಬೇಕು. ಕಮಿಟೆಡ್ ಅಂದ್ರೆ ತಗೊಳ್ಳೇಬೇಕು ನಾವು.
ಹೌದು ಹೌದು
There is no other option option.
S ಈಗ ನಂದು ಕೊನೆಯ ಪ್ರಶ್ನೆ ಏನಂದ್ರೆ, ಇದು ಒಂದ್ ಸ್ವಲ್ಪ ಮೌಲ್ಯಯುತ ಪ್ರಶ್ನೆ. ಲೈಕ್ ಭಾರತದ ಈ ಮೊದಲೆಲ್ಲ ಟ್ರೇಡ್ ಡೀಲ್ಗಳ ವಿಚಾರಕ್ಕೆ ಬಂದಾಗ ಭಾರತ, ನೀವು ಹೇಳಿದಾಗ ಆವಾಗಲೇ ತುಂಬಾ ಡಿಸ್ಕಷನ್ ಫುಲ್ ಆಗಿ ಹೇಳಿದ್ರಿ, ಎಲ್ಲಾ ಡಿಸ್ಕಷನ್ ಆಗುತ್ತೆ, ಆಮೇಲೆ ಫೈನಲ್ ಆಗುತ್ತೆ. ಅಲ್ಲಿ ಒಂದು ನಮ್ದು ಒಂದು ಪ್ರಜಾಪ್ರಭುತ್ವದ ವ್ಯಾಲ್ಯೂ, ಅಂದ್ರೆ ನಮ್ಮ ಡೆಮೋಕ್ರಸಿ ಒಂದು ವ್ಯಾಲ್ಯೂ ಕೂಡ ಹೈಲೈಟ್ ಆಗ್ತಿತ್ತು. ಆದ್ರೆ ನಮ್ಮ ಡೆಮೊಕ್ರೆಟಿಕ್ ಕಂಟ್ರಿ ಹೆಂಗ ಅಮೆರಿಕನು ಸ್ಟ್ರಾಂಗೆಸ್ಟ್ ಸ್ಟ್ರಾಂಗೆಸ್ಟ್ ಡೆಮೊಕ್ರೆಟಿಕ್ ಕಂಟ್ರಿ, ಇಂಡಿಯನ್ ಏನು ಕಮ್ಮಿ ಇಲ್ಲದ ತರ ಇತ್ತು. ಈ ರೀತಿಯ ಒಂದು ಒಪ್ಪಂದಗಳು ಫ್ಯೂಚರ್ ಅಲ್ಲಿ ನಮ್ಮ ಡೆಮೊಕ್ರೆಟಿಕ್ ವ್ಯಾಲ್ಯೂ ಅನ್ನು ಎಲ್ಲಿ ತಗೊಂಡು ಹೋಗ್ಬೋದು? ಇಕನಾಮಿಕ್ ಬಿಟ್ಟು ನಾನು ಡೆಮೊಕ್ರೆಟಿಕ್ ವ್ಯಾಲ್ಯೂ ಎಲ್ಲಿ ತನಕ ತಗೊಂಡು ಹೋಗ್ಬೋದು ಗಿರಿಪ್ರಕಾಶ್ ಅವರದ್ದು?
ನಿಮಗೆ ಒಂದು ಗೌರ್ಮೆಂಟ್ಗೆ, ಒಂದು ಪಾರ್ಟಿಗೆ ಅಷ್ಟು ಮೆಜಾರಿಟಿ ಕೊಟ್ಟರೆ ಅವ್ರು ಬಹಳ ಬೋಲ್ಡ್ ಆಗಿ ಮೂವ್ಸ್ ಮಾಡ್ತಾರೆ. ಅದು ಯಾವ ನೋಡ್ರು ಹಂಗೆ. ಅಂದ್ರೆ ಬಹಳ ದೊಡ್ಡ ಮೆಜಾರಿಟಿ ಸಿಕ್ಬಿಟ್ರೆ ಅವರು ಇಂಥ ಮೂವ್ಸ್ ತಗೊಳ್ಳೋದೇ ಇಂಥ ತಗೊಳ್ ತಗೊಳ್ತಾರೆ. ಆದರೆ ಹಿಸ್ಟಾರಿಕಲಿ ನೋಡಿದ್ರೆ ಆ, ಹಳೆ ಆ, ಹಳೆ ಕಾಂಗ್ರೆಸ್ ಆಗಲಿ ಬೇರೆದಾಗಲಿ ಇಂಥ ದೊಡ್ಡ ಮಾಡ್ತಿದ್ರು ಇಂಥ ಇಂಥ ಡೀಲ್ಸ್ ಮಾಡ್ತಾ ಇರಲಿಲ್ಲ.
ಇಂಡಿಯಾ ಇಂಡಿಯನ್ದು ಬಹಳ ಇಂಡಿಯನ್ ಟ್ರೇಡರ್ಸ್ ಆಗಲಿ ಫಾರ್ಮರ್ಸ್ ಆಗಲಿ ಬಹಳ ಪ್ರೊಟೆಕ್ಷನಿಸ್ಟ್ ಪಾಲಿಸಿ ಇತ್ತು.
ಎಸ್
ಬಟ್ ಇವರು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಫಿಫ್ಟಿ ಏಟ್ ಡೀಲ್ಸ್ ಮಾಡ್ತಾ ಇದ್ದಾರೆ, ಸೈನ್ ಮಾಡ್ತಾ ಇದ್ದಾರೆ. ನಮ್ಗೆ ಈಗ ಇಮಿಡಿಯೇಟ್ ಆಗಿ ಅದರಿಂದ ಇಂಪ್ಯಾಕ್ಟ್ ಗೊತ್ತಾಗಲ್ಲ. ಒಂದು ಎರಡು ವರ್ಷ ಮೂರು ವರ್ಷ ಆದಮೇಲೆ ನಮ್ಗೆ ಗೊತ್ತಾಗುತ್ತೆ. ಒಂದ್ಸಲ ಅದಾಗ್ಬಿಟ್ರೆ ಅದು ಒಂದ್ಸಲ ಆಮೇಲಿಂದ ಅದನ್ನು ಚೇಂಜ್ ಮಾಡೋದಾಗಲಿ ಅದೆಲ್ಲ ಬಹಳ ಕಷ್ಟ. ಆಗ ಅದನ್ನು ರಿವರ್ಸ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಅದು ಅದು only time will say how this deals will, ಅಂದರೆ ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಸ್ಲೋಲಿ ಸ್ಲೋಲಿ ನಮಗೂ ಗೊತ್ತಾಗತ್ತೆ ಫಾರ್ಮ್ ಎಂಥ ಫಾರ್ಮ್ ಪ್ರಾಡಕ್ಟ್ಸು, ಯಾವ್ದ್ಯಾವ್ದು ಫಾರ್ಮ್ ಪ್ರಾಡಕ್ಟ್ಸ್ ಅಂದರೆ ಯು ಎಸ್ ಗೌರ್ಮೆಂಟ್ ಹೇಳದೇ ಇದ್ರು ಯಾವುದೋ ಒಂದು ನ್ಯೂಯಾರ್ಕ್ ಟೈಮ್ಸ್ ಹೇಳೇ ಹೇಳುತ್ತೆ, ವಾಷಿಂಗ್ಟನ್ ಪೋಸ್ಟ್ ಹೇಳೇ ಹೇಳುತ್ತೆ ಅಲ್ವಾ?
ಹೌದು ಹೌದು ಹೌದು
ಸೊ ಆಗ ಗೊತ್ತಾಗತ್ತೆ ನಮಗೆ.
ಹೌದು ಯಾಕಂದ್ರೆ ನಮ್ಮಲ್ಲಿ ಸುಮ್ಮನೆ ಅಂದ್ರೆ ನ- ಈ ಫಾರ್ಮ್ ಪ್ರಾಡಕ್ಟ್ ಬಂದಾಗಲೂ ನಮ್ಮ ಇಂಡಿಯಾದಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಅಗ್ರಿಕಲ್ಚರ್ ಪ್ರಾಡಕ್ಟ್ ಗೆ ಅಷ್ಟು ಅನುಕೂಲ ಇಲ್ಲ, ಇಂಪೋರ್ಟ್ ಮಾಡೋಂಗಿಲ್ಲ ಇಲ್ಲ. ಕಾನೂನುಗಳು ಇದೆ ಇದಾವೆ. ನಾವು ಬಹಳ ಅದು ಬಹಳ ಫಾರ್ಮರ್ಸ್ ಇಂದಲೂ ಅಪೋಸಿಷನ್ ಇದ್ದ ಅಪೋಸಿಟ್ ಇರೋದ್ರಿಂದ ಅದನ್ನ ಇದು ಮಾಡಿದ್ರು.
ಹೌದು, ಹೇಳೋದು ಸರಿ.
ಈಗ ಅಮೆರಿಕ ಅದನ್ನ ಕಳಿಸ್ತಾರೆ ಅಂದ್ರೆ ಅಲ್ಲಿ ಬಿಟಿ ಬದನೆ ಕಳಿಸ್ತಾರೆ, ಜೆನೆಟಿಕಲಿ ಮಾಡಿಫೈಡ್ ಬದನೆ ಕಳಿಸ್ತಾರೆ.
ಹೌದು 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 ಏನಾಗತ್ತೆ ನಮ್ಮ ಅಗ್ರಿಕಲ್ಚರ್ ಫೀಲ್ಡ್ಸ್ಗೆ ಏನಾಗತ್ತೆ?
ಅದೇ ಮತ್ತೆ ಎಲ್ಲ ಎಲ್ಲಾ ಒಪ್ಪ ಹೌದು ಎಸ್
ಈಗ ಈಗ ಕೋಕೋ ಕೋಲಾ ಪೆಪ್ಸಿನೇ ನೋಡಿ, ಎಷ್ಟೋ ಜನ ಕಾಂಟ್ರಾಕ್ಟ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ ಪಂಜಾಬಲ್ಲಿ.
ಎಸ್
ಏಕರೆ ಜಮೀನುಗಳು ಮೊದಲು ರೈಸ್ ಆಗಲಿ ವೀಟ್ ಆಗಲಿ ಅದೆಲ್ಲ ಪ್ರೊಡ್ಯೂಸ್ ಮಾಡ್ತಾ ಇತ್ತು. ಈಗ ಓನ್ಲಿ ಓನ್ಲಿ ಆಲೂಗಡ್ಡೆ ಮಾಡ್ತಾರೆ.
ಹ್ಮ್
ಒಂದು ಎಷ್ಟೋ ಎಕರೆ ಜಮೀನಲ್ಲಿ ಆಲೂಗಡ್ಡೆ ಮಾಡ್ತಾರೆ, ಪೊಟ್ಯಾಟೊ ಚಿಪ್ಸ್ ಹಾಕಿ ಮಾಡ್ಬೋದು ಅಲ್ವಾ?
ಎಸ್ ಎಸ್ ಎಸ್
ಇದೇ ತಪ್ಪು ಮಾಡಿರೋದು.
ಹೌದು
ನಮ್ಗೇನು ಕೋಕೋ ಕೋಲಾ ಅಷ್ಟು ಇಂಪಾರ್ಟೆಂಟ್ ಅಂತ ತಗೊಳ್ಳೋದು, ಇಲ್ಲದ್ರೆ ಪೆಪ್ಸಿ ಅಷ್ಟು ಇಂಪಾರ್ಟೆಂಟ್ ತಗೊಳ್ಳೋದು.
ಎಸ್
ಸೊ ಅದೆಲ್ಲ ಅದ್ ಸ್ವಲ್ಪ ಏನಾದ್ರು ಒಂದು ಇದಿರಬೇಕು, ಒಂದು ನೀವು ಎನ್ ನೀವು ಯಾವ ಗೌರ್ಮೆಂಟ್ ಬರಲಿ, ಯಾವ ಪಾರ್ಟಿ ಪವರ್ಗೆ ಬರಲಿ, certain things should not be disturb.
Okay okay Giriprakash ಅವರೇ, thank you. ತುಂಬಾ ಅಮೂಲ್ಯವಾದ ಮಾಹಿತಿಗಳನ್ನ ಕೊಟ್ಟಿದ್ದೀರಿ ನಮ್ಮ ವೀಕ್ಷಕರಿಗೆ.
Thank you.
ಮತ್ತೆ ಇಂಥದ್ದೇ ಒಂದು ಡಿಸ್ಕಷನ್ ಮೂಲಕ ಜೊತೆ ಸೇರೋಣ. Thank you ನಿಮ್ಮ ಮಾಹಿತಿಗೋಸ್ಕರ.
ನಮಸ್ಕಾರ, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.